ಎಲ್ಲರಿಗೂ ಮುಂಜಾನೆಯ ಶುಭೋದಯ ಹಾಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ನೋಡಿ, ನಮ್ಮ ಸ್ಕೂಲಲ್ಲಿ ಇವತ್ತು ಗಣರಾಜ್ಯೋತ್ಸವದ ಪ್ರಯುಕ್ತ ಎಲ್ಲ ಎಷ್ಟು ಕ್ಲೀನಾಗಿ ರೆಡಿ ಮಾಡ್ತಾ ಇದ್ದಾರೆ. ಧ್ವಜಾರೋಹಣವನ್ನು ಮಾಡೋದಕ್ಕೆ ಇಲ್ಲಿ ಸರ್ ರೆಡಿ ಮಾಡ್ಕೋತಾ ಇದ್ದಾರೆ. ತಾಯಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು ಎಂಬುದು ರಾಮಾಯಣದ ಈ ಸಾಲು. ಬ್ರಿಟಿಷ್ ಆಡಳಿತದಿಂದ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತು. ಆ ಬಳಿಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೇತೃತ್ವದಲ್ಲಿ ನಮ್ಮ ರಾಷ್ಟ್ರದ ಸಂವಿಧಾನ ರಚನೆಗೊಂಡು ಸಾವಿರದ ಒಂಬೈನೂರ ಐವತ್ತಾರು ಜನವರಿ ಇಪ್ಪತ್ತಾರರಂದು ಜಾರಿಗೊಳಿಸಲಾಯಿತು. ಈ ದಿನವನ್ನು ಶಾಶ್ವತವಾಗಿರಿಸುವ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಿಂದ ಈ ದಿನವನ್ನು ಭಾರತದ ಗಣರಾಜ್ಯ ದಿನವೆಂದು ಆಚರಿಸಲಾಗುತ್ತದೆ. ನಾವು ಇಲ್ಲಿ ಗಾಂಧೀಜಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋನ ರೆಡಿ ಮಾಡ್ತಾ ಇದ್ದೀವಿ. ಇವರುಗಳಿಂದಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಮತ್ತು ಸಂವಿಧಾನ ಬರಲು ಅತಿ ಮುಖ್ಯ ಕಾರಣ. ಭಾರತೀಯ ಸಂವಿಧಾನ ಕೇವಲ ಹಕ್ಕು ಕರ್ತವ್ಯಗಳ ಪುಸ್ತಕವಲ್ಲ, ಅದು ಇಡೀ ಭಾರತವನ್ನು ಒಗ್ಗೂಡಿಸುವ ಶಕ್ತಿ, ನ್ಯಾಯ, ಧರ್ಮ, ಸಮಾನತೆಗಳನ್ನು ಜೀವಂತವಾಗಿಸಿದ ಚೇತನ. ಇಂತಹ ಅರ್ಥಪೂರ್ಣವಾದ ಸಂವಿಧಾನವನ್ನು ಪಡೆದ ನಾವೇ ಧನ್ಯರು. ನೋಡಿ, ನಮ್ಮ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ವೈಟ್ ಯೂನಿಫಾರ್ಮು, ಕೈಗೆ ಕೇಸರಿ ಬಿಳಿ ಹಸಿರು ಬ್ಯಾಂಡು ಎಲ್ಲ ಹಾಕ್ಕೊಂಡು ನೋಡೋದಕ್ಕೆ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಮಕ್ಕಳು ಹೇಗೆ ಇದ್ರು ಚೆಂದ ಅಲ್ವಾ? ನಮ್ಮ ಯಶಸ್ಸನ್ನು ಇಮ್ಮಡಿಗೊಳಿಸಲು ನಮ್ಮ ಜೊತೆ ಸದಾ ಇದ್ದು ನಮ್ಮನ್ನು ಹುರಿದುಂಬಿಸುತ್ತಿರುವವರು ಶ್ರದ್ಧೆ, ಸಹನೆ, ಸತತ ಪ್ರಯತ್ನ ಇವರ ಹುಟ್ಟುಗುಣದಂತಿದೆ. ನಮ್ಮ ಶಾಲೆಯ ಅಧ್ಯಕ್ಷರಾದ professor D K Jagadish sir ಅವರು ಕೂಡ ಇವಾಗ ತಾನೇ ಬಂದರು ಮತ್ತು ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದ ರಂಗರಾಜನ್ ಸರ್ ಕೂಡ ಬಂದಿದ್ದಾರೆ. ಇವಾಗ ನಮ್ಮ ಮಕ್ಕಳು ಕೆಲವೊಂದು ಕಾರ್ಯಕ್ರಮಗಳಿಗೆ ತಯಾರಿಗಳನ್ನ ನಡೆಸ್ಕೋತಾ ಇದ್ದಾರೆ. ಇವ್ರುಗಳನ್ನ ನಾವು ಸ್ವಲ್ಪ ತಯಾರಿ ಮಾಡಿದ್ವಿ. ಇವರಿಗೆ ಕೆಲವೊಂದು ವಸ್ತುಗಳನ್ನು ಕೊಡಬೇಕಾಗಿತ್ತು ಮತ್ತು ಇವ್ರನ್ನ ಟೋಪಿ, ಬ್ಯಾಂಡ್ ಇವುಗಳನ್ನೆಲ್ಲ ಸರಿ ಮಾಡಿದ್ವಿ. ಹಾಗೆ ಇವರಿಗೆಲ್ಲ ರೆಡಿ ಮಾಡಿ ನಾವು ಕೆಲವೊಂದು ಫೋಟೋಗಳನ್ನ ತೆಗೆಸ್ಕೊಂಡ್ವಿ. ಚೆನ್ನಾಗಿ ರೆಡಿ ಆಗಿದ್ವಲ್ಲ, ಹಾಗಾಗಿ. ಮತ್ತು ಮಕ್ಕಳನ್ನ ಕಾರ್ಯಕ್ರಮಕ್ಕೆ ಅಸೆಂಬಲ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಅವ್ರನ್ನ ಕ್ಲೀನಾಗಿ ಕ್ಲಾಸ್ ವೈಸ್ ಲೈನ್ ಮಾಡಿಸಿ ನಿಲ್ಲಿಸಿದ್ವಿ. ಪ್ರೇಯರ್ ಮಾಡಿಸ್ಬೇಕಾಗಿತ್ತು. ಆದ್ದರಿಂದ ಮಕ್ಕಳು ಶಿಸ್ತಾಗಿದ್ದರೆ.
ಮಾತ್ರ ಕಾರ್ಯಕ್ರಮ ಶಿಸ್ತುಬದ್ಧವಾಗಿ ನಡೆಯುವುದು. ಬರೀ ಮಕ್ಕಳು ಮಾತ್ರ ಅಲ್ಲ, ನಾವು ಕೂಡ. ಹಾಗೆ ಇವರು ನಮ್ಮ ಅಡುಗೆಯವರು. ಇಲ್ಲಿ ಮಕ್ಕಳು ಪ್ರಾರ್ಥನೆ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಮಾನ್ಯ ಕುಲಪತಿಗಳು, ಮೈಸೂರು ವಿಶ್ವವಿದ್ಯಾನಿಲಯ ಹಾಗೂ ಮಾನಸ ಗಂಗೋತ್ರಿ ಶಿಕ್ಷಣ ಸಂಸ್ಥೆಯ ಮಹಾಪೋಷಕರು professor N K Lokanath sir ಅವರನ್ನ ಮುಖ್ಯ ಅತಿಥಿಗಳನ್ನಾಗಿ ಆಹ್ವಾನ ಮಾಡಿದ್ವಿ. ಇಂದು ಬಾನಂಗಳದಲ್ಲಿ ಭಾರತದ ಬಾವುಟ, ಅದುವೇ ಭಾರತಾಂಬೆಯನ್ನು ಸ್ಮರಿಸೋ ಭವ್ಯ ಬಾವುಟ. ನಮ್ಮ ಹೆಮ್ಮೆಯ ಧ್ವಜವನ್ನು ಬಾನೆತ್ತರದಲ್ಲಿ ನೋಡುವ ಸಮಯ ಇದೀಗ. ಮುಖ್ಯ ಅತಿಥಿಗಳಾದ professor N K Lokanath sir ಅವರು, ಮಹಾಪೋಷಕರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ನಂತರ ಸಂವಿಧಾನ ಪೀಠಿಕೆಯನ್ನು ಮಕ್ಕಳಿಂದ ಹೇಳಿಸಲಾಯಿತು. ನಮಗೆ ಸಿಕ್ಕ ಸ್ವಾತಂತ್ರ್ಯವನ್ನು ಅನುಭವಿಸುವಾಗ ಅದಕ್ಕಾಗಿ ತ್ಯಾಗ ಮಾಡಿದವರನ್ನು ಮರೆಯದಿರೋಣ. ಪುಷ್ಪಾರ್ಚನೆಯನ್ನು ಮಾಡಿದ ಅತಿ ಗಣ್ಯರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ನಮ್ಮ ಶಾಲೆಯ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಂದ ಪಥಚಲನೆಯ ಮೂಲಕ ಅತಿಥಿ ಗಣ್ಯರನ್ನು ಸತ್ಕರಿಸಿದರು. ಪಥಚಲನೆ ಮಾಡಿದ ಮಕ್ಕಳಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವು ಇಷ್ಟು ಅಚ್ಚುಕಟ್ಟಾಗಿ ಬರಲು ನಮ್ಮ ಶಾಲೆಯ ಗೀತಾ ಮೇಡಮ್ನವರು ನಡೆಸಿಕೊಟ್ಟ ಕಾರ್ಯಕ್ರಮ, ಅವರದೇ ಇಂದು ನಿರೂಪಣೆ. ನಮ್ಮ ಮಕ್ಕಳೆಲ್ಲ ಎಷ್ಟು ಶಿಸ್ತುಬದ್ಧವಾಗಿ ನಿಂತಿದ್ದಾರೆ ನೋಡಿ. ಈಗ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತವೆ.
ಫೋಟೋ ಚೆನ್ನಾಗಿ ಫೋಟೋ ಚೆನ್ನಾಗಿ ಬರ್ತದೆ. ಸ್ಟಾರ್ಟಾ?
ನೀಲ ಗಗನದ ಹಕ್ಕಿಗಳಾಗಿ ಹಾರುತ್ತ ಹಾರುತ್ತ ನಲಿಯೋಣ, ನಾವು ಸ್ವಾಗತ ಗೀತೆಯ ಹಾಡೋಣ, ನಾವು ಸ್ವಾಗತ ಗೀತೆಯ ಹಾಡೋಣ. ನೀಲ ಗಗನದ ಹಕ್ಕಿಗಳಾಗಿ ಹಾರುತ್ತ ಹಾರುತ್ತ ನಲಿಯೋಣ, ನಾವು ಸ್ವಾಗತ ಗೀತೆಯ ಹಾಡೋಣ, ನಾವು ಸ್ವಾಗತ ಗೀತೆಯ ಹಾಡೋಣ. ಹಿಮಗಿರಿ ಸುತ್ತಿ ಬರುವೆವು ನಾವು, ಚಿನ್ನದ ಕೀರ್ತಿಯ ತರಲು, ಲಲಲ. ಕಡಲನು ದಾಟಿ ಬರುವೆವು ನಾವು, ವಿಶಾಲ ಹೃದಯವ ತರಲು. ಹಿಮಗಿರಿ ಸುತ್ತಿ ಬರುವೆವು ನಾವು, ಚಿನ್ನದ ಕೀರ್ತಿಯ ತರಲು, ಲಲಲ. ಕಡಲನು ದಾಟಿ ಬರುವೆವು ನಾವು, ವಿಶಾಲ ಹೃದಯವ ತರಲು. ಗಂಗಾ ಯಮುನಾ ನದಿಗಳ ಈಜಿ ಪ್ರೇಮ ಸಂದೇಶವ ಹೇಳೋಣ, ನಾವು ಸ್ವಾಗತ ಗೀತೆಯ ಹಾಡೋಣ, ನಾವು ಸ್ವಾಗತ ಗೀತೆಯ ಹಾಡೋಣ. ನೀಲ ಗಗನದ ಹಕ್ಕಿಗಳಾಗಿ ಹಾರುತ್ತ ಹಾರುತ್ತ ನಲಿಯೋಣ, ನಾವು ಸ್ವಾಗತ ಗೀತೆಯ ಹಾಡೋಣ, ನಾವು ಸ್ವಾಗತ ಗೀತೆಯ ಹಾಡೋಣ. Thank you.
ವೇದಿಕೆ ಮೇಲೆ ಇರುವಂಥ ಗಣ್ಯರಿಗೂ ಹಾಗೂ ನನ್ನ ಗುರುಗಳಿಗೂ ಮತ್ತು ನನ್ನ ಸಹಪಾಠಿಗಳಿಗೂ ನಮಸ್ಕಾರಗಳು. ನಾವು ನಮ್ಮ ಶಾಲೆಯಲ್ಲಿ ಇಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಗಣರಾಜ್ಯ ದಿನಾಚರಣೆ ಅಂತ ನಮ್ಮ ದೇಶ ಪ್ರಜೆಗಳಿಂದಲೇ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಆಳಲ್ಪಡುವ ದೇಶ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಗೆ ಬಂದ ದಿನವಾಗಿದೆ. ಈ ಸಂವಿಧಾನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಸ್ವತಂತ್ರವಾಗಿ ತನ್ನ ಸರ್ಕಾರವನ್ನು ಆಯ್ಕೆ ಮಾಡುವ ಅವಕಾಶವನ್ನು ನೀಡಿದೆ. ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳನ್ನು ಒಳಗೊಂಡಿದೆ. ಈ ಸಂವಿಧಾನ ರಚಿಸಲು ಎರಡು ವರ್ಷ ಹನ್ನೊಂದು ತಿಂಗಳು ಮತ್ತು ಹದಿನೆಂಟು ದಿನಗಳು ಬೇಕಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನದ ಪಿತಾಮಹ ಎಂದು ಕರೆಯುತ್ತಾರೆ. ಎಲ್ಲ ಭಾರತೀಯರು ಸಮಾನರು, ಜಾತಿ ಮತ ಭಾವನೆ ತೊಲಗಬೇಕು, ನಮ್ಮ ದೇಶ ಜಾತ್ಯತೀತ ರಾಷ್ಟ್ರವಾಗಬೇಕು, ನಾವೆಲ್ಲರೂ ನಿಜವಾದ ಮಾನವರಾಗಬೇಕೆಂಬುದು ಅವರ ಆಶಯವಾಗಿತ್ತು ಎಂದು ಹೇಳುತ್ತಾ ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.
ವನಗಳ ತಾಯಿ ಭರತ ಮಾತೆ, ಓಂಕಾರದ ಜೈಕಾರದ ನಿನಗದು ಶುಭ ಗೀತೆ, ನಿನಗದು ಶುಭ ಗೀತೆ. ನದ ನದಿಗಳ ಗಿಳಿವನಗಳ ತಾಯಿ ಭರತ ಮಾತೆ, ಎಂಬ ಚುಂಬಿತ ಶಿಖರದಲ್ಲಿ ತಾಯಿ ನಿನ್ನ ನೆಲಸು, ಬಿರುಗಾಳಿಯ ಭಿತ್ತಿಯಿಂದ ನೀನಮ್ಮನು ಅರಸು, ಗಂಗೆ ಯಮುನೆ ಸಂಗಮದಲ್ಲಿ ನಿನ್ನ ವೇದ ಘೋಷ. ಓಂ ಓಂ. ಗಂಗೆ ಯಮುನೆ ಸಂಗಮದಲ್ಲಿ ನಿನ್ನ ವೇದ ಘೋಷ, ದೇವದಾರು ವನಗಳಲ್ಲಿ ನಿನ್ನ ಮಂದ ಆಸ, ನಿನ್ನ ಮಂದ ಆಸ. ಆ ನದ ನದಿಗಳ ಗಿಳಿವನಗಳ ತಾಯಿ ಭರತ ಮಾತೆ, ಓಂಕಾರದ ಜೈಕಾರದ ನಿನಗೆ ಶುಭ ಗೀತೆ, ನಿನಗೆ ಶುಭ ಗೀತೆ. ನದ ನದಿಗಳ ಗಿಳಿವನಗಳ ತಾಯಿ ಭರತ ಮಾತೆ, ವಿಂಧ್ಯಾಚಲ ಈಚೆಗಿಲ್ಲಿ ಸಂಧ್ಯಾರುಣ ಛಾಯೆ, ಕಾವೇರಿಯ ತೆರೆಗಳಲ್ಲಿ ಮೀನಾಕ್ಷಿಯ ಮಾಯೆ, ಪರ್ವತಗಳ ಶಿಖರದಿಂದ ಕಡಲಂಚಿನ ತನಕ. ಓಹೋ ಓಹೋ ಓಹೋ.
ಪರ್ವತಗಳ ಶಿಖರದಿಂದ ಕಡಲಂಚಿನ ತನಕ, ತಾಯಿ ನಿನ್ನ ಮಕುಟದಿಂದ ಹೊಳೆಯಲಿ ಮಣಿ ತನಕ, ಹೊಳೆಯಲಿ ಮಣಿ ತನಕ. ಆ ನದ ನದಿಗಳ ಗಿಳಿವನಗಳ ತಾಯಿ ಬರದ ಮಾತೆ, ಓಂಕಾರದ ಜೈಕಾರದ ನಿನಗೆ ಶುಭ ಗೀತೆ, ನಿನಗೆ ಶುಭ ಗೀತೆ. ನದ ನದಿಗಳ ಗಿಳಿವನಗಳ ತಾಯಿ ಬರದ ಮಾತೆ, ತಾಯಿ ಬರದ ಮಾತೆ, ತಾಯಿ ಬರದ ಮಾತೆ, ತಾಯಿ ಬರದ ಮಾತೆ. ಧನ್ಯವಾದಗಳು.
ಗೀತೆಯನ್ನು ಹಾಡಿದ ಮಕ್ಕಳಿಗೆ ಧನ್ಯವಾದಗಳು.
Good morning, everyone. Res- Good morning, everyone, respected guests, teachers, and my dear friends. My name is Kavya, and I wish you all a very
ಮೂರು ಮತ್ತು ಐದನೇ ತರಗತಿ ಮಕ್ಕಳಿಂದ ಬಾವುಟ ವ್ಯಾಯಾಮವನ್ನು ತುಂಬ ಚೆನ್ನಾಗಿ ಮಾಡಿದರು.
ಒಂದೇ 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 ಒಂದೇ, ನಾವೆಲ್ಲರೂ ಒಂದೇ. ಒಂದೇ ಒಂದೇ ಒಂದೇ, ನಾವೆಲ್ಲರೂ ಒಂದೇ. ದೇಶಗಳೆಲ್ಲಿದ್ದರೂ ಭಾರತ ನಮಗೊಂದೇ, ದೇಶಗಳೆಲ್ಲಿದ್ದರೂ ಭಾರತ ನಮಗೊಂದೇ. ಒಂದೇ ಒಂದೇ ಒಂದೇ, ನಾವೆಲ್ಲರೂ ಒಂದೇ. ಹಲವು ಕೊಂಬೆಗಳು ಚಾಚಿಕೊಂಡರು ಮರಕ್ಕೆ ಬುಡವಂದೇ, ಹಲವು ಕೊಂಬೆಗಳು ಚಾಚಿಕೊಂಡರು ಮರಕ್ಕೆ ಬುಡವಂದೇ. ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ, ಕೂಡುವ ಕಡಲೊಂದೇ. ಒಂದೇ ಒಂದೇ ಒಂದೇ, ನಾವೆಲ್ಲರೂ ಒಂದೇ. ಇರುಳಿಗೆ ಸಾಸಿರ ಚಿಕ್ಕೆಗಳಿದ್ದರು ಹಗಲಿಗೆ ರವಿ ಒಂದೇ, ಇರುಳಿಗೆ ಸಾಸಿರ ಚುಕ್ಕೆಗಳಿದ್ದರು ಹಗಲಿಗೆ ರವಿ ಒಂದೇ. ಅಗಣಿತ ಗ್ರಹ ಮಂಡಲಗಳ ಚಲನೆಗೆ ಆಕಾಶವು ಒಂದೇ, ಆಕಾಶವು ಒಂದೇ, ಒಂದೇ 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 ಒಂದೇ, ನಾವೆಲ್ಲರೂ ಒಂದೇ. ನೂರು ಬಗೆಯ ಆರಾಧನೆ ಇದ್ದರು ದೇವರು ಎಲ್ಲರಿಗೊಂದೇ. ನೂರು ಬಗೆಯ ಆರಾಧನೆ ಇದ್ದರು ದೇವರು ಎಲ್ಲರಿಗೊಂದೇ. ನೆರಳು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತ ಹಾಲಿನ ಬಿಳುಕೊಂದೇ, ಹಾಲಿನ ಬಿಳುಕೊಂದೇ. ಒಂದೇ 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 ಒಂದೇ, ನಾವೆಲ್ಲರೂ ಒಂದೇ. ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ. ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ. ನೆರಳು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತ ಹಾರಾಡುವ ಧ್ವಜ ಒಂದೇ, ಹಾರಾಡುವ ಧ್ವಜ ಒಂದೇ. ಒಂದೇ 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 ಒಂದೇ, ನಾವೆಲ್ಲರೂ ಒಂದೇ. ದೇಶಗಳೆಲ್ಲಿದ್ದರು ಭಾರತ ನಮಗೊಂದೇ, ದೇಶಗಳೆಲ್ಲಿದ್ದರು ಭಾರತ ನಮಗೊಂದೇ. ಒಂದೇ ಒಂದೇ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. Thank you.
ನಮ್ಮ ಭೂಮಿ ನಮ್ಮ ದೇಶ ಇರಲಿ ನಮಗೆ ಗೌರವ, ಭಾರತಾಂಬೆಯ ಮಕ್ಕಳೆಂದು ಹೆಮ್ಮೆಯಿಂದ ನುಡಿದು ನಡೆಯುವ ಎನ್ನುತ್ತಾ ಸದಾ ಹಸನ್ಮುಖಿಯಾಗಿದ್ದು ನಮ್ಮನ್ನು ಸದಾ ಹುರಿದುಂಬಿಸುತ್ತಿರುವ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾನ್ಯ ಕುಲಪತಿಗಳು ಹಾಗೂ ನಮ್ಮ ಸಂಸ್ಥೆಯ ಮಹಾಪೋಷಕರು ಆದ Professor N K Lokanath sir ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಪುಟ್ಟದೊಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳ ಭಾಷಣದ ನಂತರ ಅಧ್ಯಕ್ಷರ ಭಾಷಣ ಮಾಡಿದರು. ನಂತರ ವಂದನಾರ್ಪಣಾ ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ಸೌಮ್ಯ ಮೇಡಮ್ರವರು ನಡೆಸಿಕೊಟ್ಟರು.
ಅಕ್ಕರೆಯ ಕರುನಾಡಿನ ಸಾಂಸ್ಕೃತಿಕ ನಗರಿಯ ಚಾಮುಂಡಿ ತಪ್ಪಲಿನಲ್ಲಿರುವ ಮ- ಕರ್ನಾಟಕದ ಕಿರೀಟದಂತಿರುವ ಮೈಸೂರು ವಿಶ್ವವಿದ್ಯಾನಿಲಯದ ಅಂಗಸಂಸ್ಥೆಯಾದ ಮಾನಸ ಗಂಗೋತ್ರಿ ಶಿಕ್ಷಣ ಸಂಸ್ಥೆಯ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು ಆಗಮಿಸಿರುವ ನಿಮಗೆಲ್ಲರಿಗೂ ನನ್ನ ವಂದನೆಗಳು.
ಕೊನೆಯ ಹಂತ ಮಕ್ಕಳಿಗೆ ಸಿಹಿ ಹಂಚಿ ಮಕ್ಕಳನ್ನು ಮನೆಗೆ ಕಳುಹಿಸಲಾಯಿತು. ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ನಿಂಗರಾಜು ಸರ್ ಅವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಗೃಹ ರಕ್ಷಕ ದಳದಲ್ಲಿ ಸೀನಿಯರ್ ಪ್ಲಾಟೂನ್ ಕಮಾಂಡರ್ ಎಂಬ ರಾಷ್ಟ್ರಪತಿ ಪದಕವನ್ನು ಇಂದು ಬೆಂಗಳೂರಿನಲ್ಲಿ ರಾಜ್ಯಪಾಲರಿಂದ ಪಡೆಯುತ್ತಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಈ ಸಮಯದಲ್ಲಿ ತಿಳಿಸೋಣ. ಇದು ಇವತ್ತಿನ ವ್ಲಾಗ್ ಆಗಿತ್ತು.